ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸ ಮುಗಿದು ಡಿಸೆಂಬರ್ ಎರಡನೇ ತಾರೀಕಿಂದ ನಮಗೆ ಮಾರ್ಗಶಿರ ಮಾಸ ಶುರುವಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಹೇಗೆ ಸರಳವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿ ಭೂಲೋಕಕ್ಕೆ ಇಳಿದು ಬಂದು ಭೂಲೋಕದಲ್ಲಿ ನೆಲೆಸಿರ್ತಾಳೆ. ಆದ್ದರಿಂದ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮನೆಯ ಯಜಮಾಂತಿ ಮಾಡೋದ್ರಿಂದ ಸಕಲ ಕಷ್ಟಗಳು ನಿವಾರಣೆಯಾಗಿ ಲಕ್ಷ್ಮೀ ದೇವಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಿರ್ತಾಳೆ ಅಂತ ಪ್ರತೀತಿ ಇದೆ. ಮಾರ್ಗಶಿರ ಮಾಸ ಗುರುವಾರದ ದಿನ ನೀವು ಲಕ್ಷ್ಮೀ ಪೂಜೆ ಮಾಡೋದು ವಿಶೇಷ ಅಂತ ಹೇಳ್ಬೋದು. ಈ ಗುರುವಾರದ ದಿನ ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ನೀವು ಲಕ್ಷ್ಮೀ ರೀತಿ ಒಂದು ಅಲಂಕಾರವನ್ನು ಮಾಡಿಕೊಂಡು ಈ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತ ಹೇಳ್ತಾರೆ. ಈ ವರ್ಷ ನಮಗೆ ಡಿಸೆಂಬರ್ ಎರಡರಿಂದ ಮಾರ್ಗಶಿರ ಮಾಸ ಶುರುವಾಗಿ ಮೂವತ್ತರವರೆಗೂ ಇರುತ್ತೆ. ಈ ಮಧ್ಯೆ ನಮಗೆ ನಾಲ್ಕು ಗುರುವಾರಗಳು ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಕಾರ್ಯ ಅರ್ಧದಲ್ಲಿ ನಿಂತು ಹೋಗಿದೆ, ಅಥವಾ ಯಾವುದೋ ಒಂದು ದೊಡ್ಡ ಕಾರ್ಯ ಆಗಬೇಕಾಗಿದೆ, ಮದುವೆ ಆಗ್ಬೋದು, ಅಥವಾ ಮಗುವಿನ ವಿಚಾರವಾಗಿ ಆಗ್ಬೋದು, ಅಥವಾ ಉದ್ಯೋಗದ ವಿಚಾರದಲ್ಲಿ, ಅಥವಾ ಮನೆಯ ಯಾವುದೋ ಒಂದು ಕಲಹದ ವಿಚಾರದಲ್ಲಿ, ಯಾವುದೇ ವಿಚಾರವಾಗಿ ನಿಮಗೆ ಒಂದು ಸಮಸ್ಯೆ ಇದೆ ಅಥವಾ ಮಧ್ಯದಲ್ಲಿ ನಿಂತು ಹೋಗಿದೆ ಅಂತ ಹೇಳಿದರೆ ಆ ಸಮಸ್ಯೆಯನ್ನು ನೀವು ತಾಯಿಯ ಮುಂದೆ ಇಟ್ಟು ಐದು ಗುರುವಾರಗಳು ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಐದು ಗುರುವಾರಗಳು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೆ ಆದರೆ ನಿಮಗೆ ಐದು ವಾರಗಳು ಮುಗಿಯುವ ಒಳಗಾಗಿ ಈ ಒಂದು ಕಾರ್ಯ ನಿಮಗೆ ಆಗಿ ಹೋಗುತ್ತೆ, ದುಪಟ್ಟಾಗಿ ಫಲಗಳು ಸಿಗುತ್ತೆ ಅಂತ ಹೇಳ್ತಾರೆ. ಮಾರ್ಗಶಿರ ಮಾಸದಲ್ಲಿ ತಾಯಿ ಭೂಲೋಕದಲ್ಲಿ ನೆಲೆಸಿರೋದ್ರಿಂದ ನೀವು ಆ ತಾಯಿಗೆ ಮಾಡುವ ಪೂಜೆಯಿಂದ ನಿಮಗೆ ದ್ವಿಗುಣವಾಗಿ ಒಂದು ಫಲಗಳು ಕೊಡ್ತಾಳೆ ಅಂತ ಪ್ರತೀತಿನೂ ಸಹ ಇದೆ. ಆದ್ದರಿಂದ ನೀವು ಮೊದಲನೇ ವಾರನೇ ನಿಮ್ಗೆ ಯಾವ ಕಾರ್ಯ ಆಗಬೇಕಾಗಿದೆ ಆ ತಾಯಿಯ ಮೊರೆ ಹೋದರೆ ಆ ವಾರಗಳು ಐದು ವಾರಗಳು ಮುಗಿಯುವ ಒಳಗೆ ನಿಮಗೆ ಫಲಗಳು ಅನ್ನೋದು ಸಿಗುತ್ತೆ. ಇನ್ನು ನಿಮಗೆ ಮಾರ್ಗಶಿರ ಮಾಸದಲ್ಲಿ ನಾಲ್ಕು ಗುರುವಾರಗಳು ಬಂದಿದೆ. ಮುಂದಿನ ಒಂದು ಪುಷ್ಯ ಮಾಸದಲ್ಲೂ ಸಹ ಒಂದು ಗುರುವಾರವನ್ನು ಸೇರಿಸ್ಕೊಂಡು ಐದು ಗುರುವಾರಗಳು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ಐದು ವಾರಗಳು ನಮಗೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋರು ಕರಿ ಕನಿಷ್ಠ ಪಕ್ಷ ನಾಲ್ಕು ವಾರಗಳು ಅಥವಾ ಮೂರು ವಾರಗಳಾದರೂ ಈ ಒಂದು ಪೂಜೆಯನ್ನು ಮಾಡಿದ್ದೆ ಆದರೆ ನಿಮಗೆ ಫಲಗಳು ಅನ್ನೋದು ಸಂಪೂರ್ಣವಾಗಿ ಸಿಗುತ್ತೆ. ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಬರೀ ಆರ್ಥಿಕ ಒಂದು ಸಮಸ್ಯೆ ನಿವಾರಣೆ ಮಾತ್ರ ಆಗೋದಿಲ್ಲ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಮನೆಯ ವಿಚಾರವಾಗಿ, ಸೈಟಿನ ವಿಚಾರವಾಗಿ, ಒಂದು ವರನ ವಿಚಾರವಾಗಿ ಆಗ್ಬೋದು, ಸಂತಾನ ವಿಚಾರವಾಗಿ ಆಗ್ಬೋದು, ಅಥವಾ ದಾಂಪತ್ಯದಲ್ಲಿ ಬಿರುಕು ಉಂಟಾಗಿರುವಂಥದ್ದಾಗ್ಬೋದು, ಯಾವುದೇ ಸಮಸ್ಯೆಗಾದರೂ ತಾಯಿ ಲಕ್ಷ್ಮೀ ದೇವಿ ನಿಮಗೆ ಪರಿಹಾರವನ್ನು ನೀಡ್ತಾಳೆ. ಬರೀ ಆರ್ಥಿಕ ಅಭಿವೃದ್ಧಿ ಮಾತ್ರನೇ ಈ ಒಂದು ಪೂಜೆ ಮಾಡೋದ್ರಿಂದ ಸಿಗೋದಿಲ್ಲ. ಇನ್ನು ಈ ಒಂದು ಪೂಜೆಯ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತ ಹೇಳಿದ್ರೆ, ಮನೆಯ ಗೃಹಿಣಿಯಾದವಳು ಯಾವುದೇ ಪೂಜೆ ವ್ರತಗಳನ್ನು ಮಾಡಿದರೆ ಆ ಫಲ ಅವರ ಗಂಡನ ಮನೆಗೆ ಸೇರುತ್ತೆ. ಆದರೆ ಈ ಮಾರ್ಗಶಿರ ಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಅವಳ ತವರಿಗೂ ಸಹ ಒಂದು ಒಳ್ಳೆಯದಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ತವರಿನವರು ಸುಖ ಶಾಂತಿ ನೆಮ್ಮದಿಯಿಂದ ನೆಲೆಸಿರ್ತಾರೆ. ಅವಳ ಮೇಲೆ ಇರುವ ತವರಿನ ಋಣಭಾರ ಕಡಿಮೆ ಆಗುತ್ತೆ ಈ ಒಂದು ಮಾರ್ಗಶಿರ ಲಕ್ಷ್ಮಿ ಪೂಜೆ ಮಾಡೋದ್ರಿಂದ. ಆದ್ದರಿಂದ ಮನೆಯ ಪ್ರತಿಯೊಬ್ಬ ಮುತ್ತೈದೆನೂ ಸಹ ಈ ಒಂದು ಪೂಜೆಯನ್ನು ಸಲ್ಲಿಸಿ ಸಂಪೂರ್ಣ ಒಂದು ಲಕ್ಷ್ಮಿಯ ಕಟಾಕ್ಷವನ್ನು, ಅನುಗ್ರಹವನ್ನು ಪಡೆದುಕೋಬಹುದು. ಇನ್ನು ಸರಳವಾಗಿ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಗುರುವಾರದ ಹಿಂದಿನ ದಿನಾನೇ ನೀವು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ಬಟ್ಟುಗಳನ್ನು ದೇವ್ರ ಮನೆಯಲ್ಲಿ ಫೋಟೋಗಳಿಗೆ ವಿಗ್ರಹಗಳಿಗೆ ಇಟ್ಟು ರೆಡಿ ಮಾಡ್ಕೋಬೋದು. ಹೊಸಲನ್ನು ಸಹ ನೀವು ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೊಸಲಿಗೆ ರಂಗೋಲಿಗಳನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಇನ್ನು ನೈವೇದ್ಯಕ್ಕೆ ಬಂದರೆ ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಒಂದು ಸಿಹಿ ತಿಂಡಿಯನ್ನು ಮಾಡಿ ದೇವರಿಗೆ ಅರ್ಪಿಸ್ಬೋದು. ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ಇಡ್ಬೋದು. ಮನೆಯಲ್ಲಿ ಹೊಸ ಬ್ಲೌಸ್ ಪೀಸು, ಸೀರೆ ಇದ್ದರೆ ಅದನ್ನು ಸಹ ನೀವು ತಾಯಿಗೆ ಅರ್ಪಣೆಯನ್ನು ಮಾಡ್ಬೋದು. ಮೊದಲನೇದಾಗಿ ನೀವು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು, ಸಾಧ್ಯವಾದರೆ ಒಂದು ಸೀರೆಯನ್ನು ಉಟ್ಟು ಕೈಗಳಿಗೆ ಬಳೆಗಳನ್ನು ತೊಟ್ಟು ಜಡೆಯನ್ನು ಹಾಕ್ಕೊಂಡು ಹೂವನ್ನು ಮುಡಿದು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ವಿಶೇಷ. ಮೊದಲು ತುಪ್ಪದಿಂದ ದೀಪಗಳನ್ನು ಹಚ್ಕೊಂಡು ನೈವೇದ್ಯ ಮಾಡಿರುವಂಥದ್ದು ದೇವ್ರ ಮುಂದೆ ಇಟ್ಟು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹಕ್ಕೆ ಈ ಪೂಜೆಯನ್ನು ಸಲ್ಲಿಸ್ಬೋದು. ಕಳಶ ಸ್ಥಾಪನೆಯನ್ನು ಮಾಡಿಯೂ ಸಹ ಕಳಶದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ಕಳಶ ಸ್ಥಾಪನೆ ನೀವು ಸರಳವಾಗಿ ಹೇಗೆ ವರಮಹಾಲಕ್ಷ್ಮಿಯಲ್ಲಿ ಕಳಶ ಸ್ಥಾಪನೆ ಮಾಡ್ಕೋತೀರಾ ಅಥವಾ ದೀಪಾವಳಿಯಲ್ಲಿ ಕಳಶ ಸ್ಥಾಪನೆ ಮಾಡ್ಕೋತೀರಾ, ಅದೇ ರೀತಿ ಕಳಶ ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಅಥವಾ ಕಳಶ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಸಮಯ ಇಲ್ಲ ಅಂತ ಹೇಳೋರು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ತುಪ್ಪದಿಂದ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನವಿನಾಯಕನಿಗೆ ವಿಘ್ನವಿನಾಯಕನ ಸ್ತೋತ್ರಗಳನ್ನು ಪಠಿಸಿ ಅವನಿಗೆ ಮೊದಲು ಗಂಧದ ಕಡ್ಡಿಯಿಂದ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಮಾಡಿರುವಂಥ ನೈವೇದ್ಯವನ್ನು ಲಕ್ಷ್ಮೀ ಮುಂದೆ ಇಟ್ಟು ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಬೇಕು. ಲಕ್ಷ್ಮೀ ಕಳಶದ ಮುಂದೆ ಅಥವಾ ವಿಗ್ರಹದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಕುಂಕುಮದಿಂದ ಕುಂಕುಮಾರ್ಚನೆಯನ್ನು ಮಾಡಬೇಕು. ಲಕ್ಷ್ಮಿಯ ಅಷ್ಟೋತ್ರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕುಂಕುಮದಿಂದ ಅರ್ಚನೆ ಮಾಡ್ಬೋದು, ಹೂಗಳಿಂದ ಮಾಡ್ಬೋದು, ನೂರ ಎಂಟು ಕಾಯಿನ್ಸಿಂದನೂ ನೀವು ಅರ್ಚನೆ ಮಾಡ್ಬೋದು, ಅಥವಾ ತಾವರೆ ಬೀಜಗಳಿಂದನೂ ಸಹ ಅರ್ಚನೆ ಮಾಡ್ಬೋದು. ಇದೆಲ್ಲ ತಾಯಿ ಲಕ್ಷ್ಮಿಗೆ ತುಂಬ ಪ್ರಿಯವಾದಂಥ ವಸ್ತುಗಳು. ಇವುಗಳಿಂದ ನೀವು ಅರ್ಚನೆಯನ್ನು ಮಾಡ್ಬೋದು. ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಬಿಳಿಯ ಹೂಗಳಿಂದ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ವಿಶೇಷ ಫಲಗಳನ್ನು ಸಹ ನೀವು ಪಡ್ಕೋತೀರ. ತಾಯಿಗೆ ಇಷ್ಟವಾದ ವಸ್ತುಗಳಾದ ಕವಡೆ, ಗೋಮತಿ ಚಕ್ರ, ತಾವರೆ ಬೀಜ, ಮಲ್ಲಿಗೆ ಹೂವು, ಸುಗಂಧಭರಿತವಾದ ಹೂಗಳನ್ನು ಸಹ ತಾಯಿಯ ಮುಂದೆ ಇಟ್ಟರೆ ತುಂಬ ವಿಶೇಷ ಅಂತ ಹೇಳ್ಬೋದು. ಲಕ್ಷ್ಮೀ ವಿಗ್ರಹದ ಮುಂದೆ ಒಂದು ಕುಂಕುಮಾರ್ಚನೆ ಅಥವಾ ಅರ್ಚನೆಯನ್ನು ಮಾಡಿ ಅಷ್ಟೋತ್ರವನ್ನು ಹೇಳ್ತಾ ನಂತರ ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಬೇಕು. ಗಂಧದ ಕಡ್ಡಿ, ಕರ್ಪೂರ, ಪಂಚಾರತಿ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ನೀವು ಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ಮಾರ್ಗಶಿರ ವ್ರತದ ಕತೆ ಸಿಗುತ್ತೆ. ಆ ಪುಸ್ತಕವನ್ನು ತೊಗೊಂಬಂದು ವ್ರತದ ಕಥೆಯನ್ನು ತಪ್ಪದೇ ಓದಿ ನಂತರ ಮಂಗಳಾರತಿಯನ್ನು ಮಾಡಬೇಕು. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಮಾರ್ಗಶಿರ ಲಕ್ಷ್ಮೀ ಪೂಜೆಯ ವ್ರತದ ಕತೆ ಸಿಗುತ್ತೆ. ಕಥೆಯನ್ನು ತಪ್ಪದೇ ಓದಿ ನಂತರ ಮಹಾಮಂಗಳಾರತಿಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಸಂಜೆನೂ ಸಹ ಮತ್ತೊಮ್ಮೆ ದೀಪಗಳನ್ನು ಬೆಳಗಿಸಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಕಳಶವನ್ನು ಇಟ್ಟಿರುವಂಥವರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಬೋದು. ಅಥವಾ ಶುಕ್ರವಾರನೂ ಸಹ ಕಳಶ ಇರಲಿ ಅಂತ ಹೇಳಿದ್ರೆ ಶುಕ್ರವಾರನೂ ಸಹ ಪೂಜೆಯನ್ನು ಸಲ್ಲಿಸಿ ರಾತ್ರಿ ವೇಳೆಗೆ ನೀವು ಕಳಶವನ್ನು ಕದಲಿಸ್ಕೋಬೋದು ಶುಕ್ರವಾರ, ಅಥವಾ ಗುರುವಾರ ರಾತ್ರಿನೇ ನೀವು ಕಳಶವನ್ನು ಕದಲಿಸ್ಕೋಬೋದು. ಇದೇ ರೀತಿ ನೀವು ಐದು ಗುರುವಾರಗಳು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆ ಫಲಗಳನ್ನು ಪಡಿತೀರ. ಗಂಡನ ಮನೆಗೂ ಸರಿ, ತವರಿಗೂ ಸರಿ ಒಳ್ಳೆಯ ಅಭಿವೃದ್ಧಿ, ಆರ್ಥಿಕ ಪರಿಸ್ಥಿತಿ ಸುಧಾರಣೆ, ಸುಖ ಶಾಂತಿ ನೆಮ್ಮದಿಯನ್ನು ತಂದುಕೊಡುವಂತೆ ಏಕೈಕ ಪೂಜೆ ಅಂದರೆ ಈ ಒಂದು ಮಾರ್ಗಶಿರ ಲಕ್ಷ್ಮಿ ಪೂಜೆ. ತಪ್ಪದೇ ಮನೆಯ ಗೃಹಿಣಿಯರು ಇದನ್ನು ಆಚರಣೆ ಮಾಡಿ ಒಳ್ಳೆಯ ಫಲಗಳನ್ನು ಪಡ್ಕೋಬೋದು. ಫಲಗಳು ದುಪ್ಪಟ್ಟಾಗಿ ಸಿಗುತ್ತೆ ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ. ಎಲ್ಲರಿಗೂ ನಮಸ್ಕಾರ.